ವಿಜಯದಶಮಿಗೆ ಯುವರಾಜ್ ಕುಮಾರ್ ಕಡೆಯಿಂದ ಬಿಗ್ ಅಪ್ಡೇಟ್ಸ್ ಬರ್ತಾ ಇದೆ. ಯುವ ಸಿನಿಮಾದ ನಂತರ ಯಾವುದೇ ಪ್ರಾಜೆಕ್ಟ್ನ ಅನೌನ್ಸ್ ಮಾಡಿಲ್ಲ ಯುವ ರಾಜ್ಕುಮಾರ್. ಹಾಗಾಗಿ ಒಂದು ಡಿಕೋಡಿಂಗ್ ಹಿಂಟ್ ಕೊಟ್ಟು ಫ್ಯಾನ್ಸ್ಗೆ ಸರ್ಪ್ರೈಸ್ ನೀಡಿದ್ದಾರೆ ಯುವ. ಸಂತೋಷ್ ಆನಂದ್ರಾಮ್ ಯುವರಾಜ್ ಕಾಂಬಿನೇಷನ್ ಸಿನಿಮಾ ಯುವ. ಈ ಸಿನಿಮಾ ಬೆನ್ನಲ್ಲೇ ಮತ್ತೊಂದು ಸಿನಿಮಾ ಇದೇ ಟೀಮ್ ಜೊತೆ ಬರಬೇಕಿತ್ತು. ಆದರೆ ಕಾರಣಾಂತರಗಳಿಂದ ಆ ಸಿನಿಮಾ ಪಕ್ಕಕ್ಕಿಟ್ಟು ಮತ್ತೊಂದು ಬಿಗ್ ಪ್ರಾಜೆಕ್ಟ್ನ ಅನೌನ್ಸ್ ಮಾಡ್ತಾರೆ ಯುವ ಆ್ಯಂಡ್ ಟೀಮ್. ಅಂದ ಹಾಗೆ ಆ ಸಿನಿಮಾನ ಡೈರೆಕ್ಟ್ ಮಾಡ್ತಿರೋದು ಬೇರೆ ಯಾರು ಅಲ್ಲ, ಬ್ಯಾಡ್ ಮ್ಯಾನರ್ಸ್ ಸೂರಿ. ಕನ್ನಡ ಚಿತ್ರರಂಗದ ಸ್ಪೆಷಲ್ ಡೈರೆಕ್ಟರ್, ಡಿಫ್ರೆಂಟ್ ಸ್ಕ್ರಿಪ್ಟ್ಗೆ ಹೆಸರುವಾಸಿಯಾಗಿರುವಂತಹ ಟ್ಯಾಲೆಂಟೆಡ್ ನಿರ್ದೇಶಕ. ಪುನೀತ್ ರಾಜ್ಕುಮಾರ್ ಅವರ ಜೊತೆ ಕೂಡ ಜಾಕಿ, ದೊಡ್ಡಮನೆ ಹುಡುಗ ಸಿನಿಮಾ ಮಾಡಿ ಇಂಡಸ್ಟ್ರಿ ಹಿಟ್ ಕೊಟ್ಟಿರುವಂತಹ ಡೈರೆಕ್ಟರ್ ಸೂರಿ ಈಗ ಯುವ ಜೊತೆ ಕೆಲಸ ಮಾಡ್ತಿರೋದು ಅಭಿಮಾನಿಗಳಲ್ಲಿ ಸಿಕ್ಕಾಪಟ್ಟೆ ಖುಷಿ ಕೊಟ್ಟಿದೆ. ಅಷ್ಟೇ ಅಲ್ಲ, ಈ ಸಿನಿಮಾಗೆ ಟೈಟಲ್ ಎಕ್ಕ ರಾಜ ರಾಣಿ ಅಂತ ಕೇಳಿ ಬರ್ತಿದೆ. ಈ ಪ್ರಾಜೆಕ್ಟ್ಗೆ KRG studios ಮತ್ತೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರ PRK production house ಜೊತೆಯಾಗಿ ಪ್ರೊಡ್ಯೂಸ್ ಮಾಡ್ತಾರೆ ಅಂತ ಸುದ್ದಿ ಇದೆ. ಒಟ್ನಲ್ಲಿ ಡಿಫ್ರೆಂಟ್ ಜಾನರ್ ಜೊತೆಗೆ ಬಿಗ್ ಬಜೆಟ್ ಸಿನಿಮಾಗೆ ಹೀರೋ ಆಗಲಿದ್ದಾರೆ ಯುವ ರಾಜ್ಕುಮಾರ್.